ಈಗ ಈ ಅವ್ರ ಹೇಳಿಕೆ ಸಂಬಂಧಪಟ್ಟಂಗೆ ಸೋಷಿಯಲ್ ಮೀಡಿಯಾ ಥ್ರೂ ನೀವು ಹೇಳಿದ್ರಿ,
ಕಮಲ್ ಹಾಸನ್ ಚಿತ್ರನ ಬ್ಯಾನ್ ಮಾಡೋ ಚರ್ಚೆ.
ಹ್ಮ್
ಮಾಧ್ಯಮದ ಮೂಲಕ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಅವ್ರ ಹೇಳಿಕೆ ಸಂಬಂಧಪಟ್ಟ? ಯಾಕಂದ್ರೆ ಅಲ್ಲ, ಈಗಂದ್ರೆ ಅವರು ಕ್ಷಮೆ ಕೇಳಲಿಕ್ಕೆ ಕ್ಷಮೆ
ಮಾಧ್ಯಮ ಮೂಲಕ ಏನ್ ಹೇಳೋಕಂತ ಇಷ್ಟಪಡ್ತಾರೆ?
ಮೇಡಮ್, ಕರ್ನಾಟಕದಲ್ಲಿ
ಕೇಳಲಿಕ್ಕೆ ಕ್ಷಮೆ ಕೇಳಲಿಕ್ಕೆ ಮುಂದಾಗ್ತಾ ಇಲ್ಲ.
ಖಂಡಿತವಾಗಿ
ಈಗ ಚಿತ್ರ ಚಿತ್ರ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡಲ್ಲ
ಅವಕಾಶ ಮಾಡಿಕೊಡಬಾರ್ದು
ಮೇಡಮ್, ಅವ್ರ ಚಿತ್ರನ
ಕನ್ನಡಿಗರು ಹೇಳ್ತಾ ಇದ್ದಾರೆ ಈಗ.
ಅಂತ ಪ್ರತಿಭಟನೆ
ಬ್ಯಾನ್ ಮಾಡ್ಬೇಕು ನೀವು.
ಒಂದ್ ಮಾತು ಹೇಳ, ಒಂದ್ ನಿಮಿಷ.
ಕೂಡ ನಡೀತಾವೆ.
ಅದಕ್ಕೆ ಎಲ್ಲ ದೊಡ್ಡವರು ಡಿಸಿಷನ್ ತಗೊಳ್ತಿದ್ದಾರೆ. ಅದಕ್ಕೆ ನಮ್ಮ ರಾಜ್ಯ ಸರ್ಕಾರ ಇದೆ, ನಮ್ಮ ಫಿಲ್ಮ್ ಚೇಂಬರ್ ಇದೆ, ಅವರೆಲ್ಲ ಕೂತು ಏನ್ ಡಿಸಿಷನ್ ತಗೊಂತಾರೋ ಅದಕ್ಕೆಲ್ಲ ನಾವು ಡೆಫಿನೆಟ್ಲಿ ಏನೋ ಏನೋ
ಬದ್ದ ಬದ್ದ ಬದ್ದ.
ನೋ, ಅದನ್ನ ನೀವು ಡೈರೆಕ್ಟ್ ಆಗಿ ಕೇಳಿ. ನಾನು ಎಷ್ಟು ನೇರವಾಗಿ ಮಾತಾಡ್ತಿದ್ದೀನಿ ಅಲ್ಲ, ನೀವ್ ಯಾಕೆ ಅಲ್ಲಿ ವಿಸ್ಪರ್ ಮಾಡೋದು? ನನಗೆ ನೀವು ಸ್ಟ್ರೈಟ್ ಆಗಿ ಕೇಳಿ, ನಾನು ಎಷ್ಟು ಸ್ಟ್ರೈಟ್ ಆಗಿ ಆನ್ಸರ್ ಮಾಡ್ತಿದ್ದೀನಿ ಅಂತ.
ಅಲ್ಲ ಮೇಡಮ್, ಅದನ್ನೇ ಮೇಡಮ್ ಅದನ್ನೇ ಕೇಳ್ತಾ ಅದನ್ನೇ ಕೇಳ್ತಾ ಇದ್ದೀನಿ, ಕ್ಷಮೆ ಕೇಳಬೇಕೋ ಬೇಡವೋ ಅಂತ ಸರ್.
ಸರಿ ಸರಿ ಮೇಡಮ್, ಮೇಡಮ್ ಈಗ ಚಿತ್ರದ ಬಗ್ಗೆ.
ಯಾವ್ದಾದ್ರು ಒಂದು ಪ್ರಶ್ನೆ ಕೇಳಿ.
ಮೇಡಮ್, ಈಗ ಅವ್ರು ಕ್ಷಮೆ ಕೇಳಬೇಕೋ ಬೇಡವೋ?
ಎಸ್, don't worry sir, ಒಂದ್ ನಿಮಿಷ ಹೇಳಿ.
ಮೇಡಮ್, ಅವರು ಕ್ಷಮೆ ಕೇಳಬೇಕೋ ಬೇಡವೋ?
ಅವ್ರು ತಪ್ಪಾಗಿ ನಮ್ಗೆ ಅವ್ರ ಅವರ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಒಂದೆಲ್ಲೋ ಒಂದು ಮಾತಲ್ಲಿ ನಮ್ಗೆಲ್ರಿಗೂ ತಪ್ಪು ಆಗಿದೆ, ನಮಗ್ ನೋವಾಗಿರೋದ್ರಿಂದ ಖಂಡಿತವಾಗ್ಲೂ ಸರ್ ಕ್ಷಮೆ ಕೇಳಬೇಕು. ಕಮಲ್ ಹಾಸನ್ ಸರ್ ಬಗ್ಗೆ ನಾನು ದೊಡ್ಡ ಅಭಿಮಾನಿ. ಅವರ ಅವರ ಒಂದು ಕಲಾ ಸೇವೆಗೆ and his contribution to our Indian film industry is humongous. ಅವರ ಒಂದು ಪ್ರೊಫೆಷನ್ ಅಂತ ಬಂದಾಗ ನಾನು ತುಂಬಾ ಚಿಕ್ಕವಳು, ನಾನು ಅದ್ರ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ ನನಗೆ. ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿರುವಂತ ಮಹಾನ್ ಕಲಾವಿದ. ಬಟ್ ಸ್ಟೇಟ್ಮೆಂಟ್ ಅಂತ ಬಂದಾಗ ನಾವ್ ಯಾರ ಬಗ್ಗೆನೂ ಮಾತಾಡಲ್ಲ, ಬಟ್ ನಮ್ಮ ಭಾಷೆ ಬಗ್ಗೆ ಅಂತ ಯಾರಾದ್ರ ಬಗ್ಗೆ ಮಾತಾಡಿದ್ರೆ ನಾವ್ ಯಾಕೆ ಸೈಲೆಂಟ್ ಆಗಿರೋಣ ಅಲ್ವಾ? ಸಾರಿ ಕೇಳಬೇಕಾಗತ್ತಲ್ವಾ? ಅಷ್ಟೇ. ಸಿಕ್ತಾ ನಿಮ್ಗೆ ಪ್ರಶ್ನೆ? ಹಾ, ಇದೇ ತರ ನನಗೆ ಸ್ಟ್ರೈಟ್ ಆಗಿ ಪ್ರಶ್ನೆ ಕೇಳಿ.